ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್. ಇಂದು ಹುಬ್ಬಳ್ಳಿಯಿಂದ ಪ್ರಯಾಗರಾಜ್ ನಾವು ಪ್ರಯಾಣವನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಹುಬ್ಬಳ್ಳಿಯ ಹಿರಿಯರು ಮತ್ತು ಒಬ್ಬ ಸಾರ್ವಜನಿಕರು ಬಂದಿದ್ದಾರೆ. ಇದು ಒಂದು ಪ್ರಯಾಣವಲ್ಲ, ಒಂದು ಮಹಾಕುಂಭದ ಒಂದು ವಿಚಾರವಾಗಿದೆ, ಅದರ ದರ್ಶನವಾಗಿದೆ. ಅದನ್ನು ನಾವು ಇಲ್ಲೇ ಕೇಳ್ಕೊಳ್ಳೋಣ ಬನ್ನಿ. ಏನು ಏನು ಅನಿಸ್ತದೆ?
ನಮಸ್ಕಾರ. ಈಗ ಹುಬ್ಬಳ್ಳಿಯಿಂದ Ask India team ಕುಂಭಮೇಳಕ್ಕೆ ಹೋಗ್ತಾ ಇದೆ. ಅಲ್ಲಿ ಪುಣ್ಯಸ್ನಾನ ಮಾಡೋದಕ್ಕೆ ಅಲ್ಲಿ ಅಘೋರಿಗಳು, ಸಾಧುಗಳು ಮತ್ತು ಎಷ್ಟೋ ವರ್ಷ ತಪಸ್ಸು ಮಾಡಿರುವಂಥ ಮಹಾನ್ ವ್ಯಕ್ತಿಗಳು ಸಿಗ್ತಾರೆ. ಅವರ ದರ್ಶನ ಮಾಡಿ ಕುಂಭ ಸ್ನಾನ ಮಾಡೋಕೆ ಈಗ ಹುಬ್ಬಳ್ಳಿಯಿಂದ ನಾವು ರೈಲ್ವೆ ಸ್ಟೇಷನಿಂದ ಈಗ ಕುಂಭಮೇಳ ಹೋಗ್ತಾ ಇದ್ದೀವಿ.
ಇವತ್ತು ನಾವು ಹುಬ್ಬಳ್ಳಿಯಿಂದ ಬಿಡ್ತಾ ಇರೋದು. ನಿಮಗೆ ಒಂದೊಂದು ಇಂಚಿಂಚು ಮಾಹಿತಿ, ಕುಂಭಮೇಳದ ಯಾವ ರೀತಿ ಗದ್ದಲ, ಗಲಾಟೆ, ಗೊಂದಲದಲ್ಲಿ ಯಾವ ರೀತಿ ಏನಾಗ್ತಿದೆ ಅಂದರೆ ಒಂದು ಇಂಚಿಂಚು ಮಾಹಿತಿಯನ್ನು ನಾವು ನಿಮಗೆ ತಲುಪ್ತಾ ಇದ್ದೇವೆ, ತಲುಪ್ತೇವೆ. ನೋಡ್ತಾ ಇರಿ ವೀಕ್ಷಕರೇ, ಅಲ್ಲಿವ್ರು ಕಾಯ್ತಾ ಇರಿ. Ask India ಸುದ್ದಿವಾಹಿನಿ, ಹುಬ್ಬಳ್ಳಿ.